ವಿದ್ಯಾಶ್ರೀ ವಾಣಿಜ್ಯ ಶಿಕ್ಷಣ ಸಂಸ್ಥೆ ಉದ್ಘಾಟನೆ. ಪ್ರತಿಯೊಬ್ಬರಿಗೂ ಕಂಪ್ಯೂಟರ್, ಬೆರಳಚ್ಚು ಜ್ಞಾನ ಅವಶ್ಯಕ. ಬೆರಳಚ್ಚು ಕಲಿಯುವುದರಿಂದ ಸರ್ಕಾರಿ ಹಾಗೂ ಖಾಸಗಿ ಉದ್ಯೋಗಗಳಿಗೆ ಹೆಚ್ಚು ಉಪಯುಕ್ತವಾಗಲಿದೆ. ಕೋರ್ಟ್, ತಹಸೀಲ್ದಾರ್, ಪೊಲೀಸ್ ಇಲಾಖೆ ಸೇರಿದಂತೆ ಇನ್ನೂ ಮೊದಲಾದ ಇಲಾಖೆಗಳಲ್ಲಿ ಅರ್ಹತೆ ಪಡೆದುಕೊಂಡು ಬದುಕು ಸಾಗಿಸಬಹುದಾಗಿದೆ ಎಂದು ಶಾಖಾ ಮೂರು ಸಾವಿರ ಮಠದ ಪೀಠಾಧಿಪತಿ ಪ್ರಭು ನೀಲಕಂಠ ಸ್ವಾಮೀಜಿ ಹೇಳಿದರು. ಪಟ್ಟಣದ ಕಿತ್ತೂರು ಚೆನ್ನಮ್ಮ ನಾಲ್ಕನೇ ಅಡ್ಡ ರಸ್ತೆಯಲ್ಲಿ ಆರಂಭವಾದ ವಿದ್ಯಾಶ್ರೀ ವಾಣಿಜ್ಯ ಶಿಕ್ಷಣ ಸಂಸ್ಥೆಯನ್ನ ಶುಕ್ರವಾರ ಉದ್ಘಾಟಿಸಿ ಅವರು ಮಾತನಾಡಿದರು. ಪ್ರತಿಯೊಬ್ಬರಲ್ಲೂ ಕಂಪ್ಯೂಟರ್ ಹಾಗೂ ಬೆರಳಚ್ಚು ಜ್ಞಾನ ಅತಿ ಅವಶ್ಯಕವಾಗಿದೆ. ಈ ಒಂದು ದೃಷ್ಟಿಯಿಂದ ಬೈಲಹೊಂಗಲ ನಾಡಿನ ವಿದ್ಯಾವಂತ ಯುವಕ ಯುವತಿಯರಿಗೆ, ವಿದ್ಯಾ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲೆಂಬ ಸದುದ್ದೇಶದಿಂದ ಆರಂಭಗೊಂಡಿರುವ ವಿದ್ಯಾಶ್ರೀ ವಾಣಿಜ್ಯ ಶಿಕ್ಷಣ ಸಂಸ್ಥೆಯು ಹೆಮ್ಮರವಾಗಿ ಬೆಳೆಯಲಿ ಎಂದು ಶುಭ ಹಾರೈಸಿದರು. ಪ್ರಾಚಾರ್ಯ ಗೀತಾ ನಾಗನ್ನವರ್ ಮಾತನಾಡಿ, ಕಂಪ್ಯೂಟರ್, ಲ್ಯಾಪ್ಟಾಪ್ ಬಳಕೆ ಸುಲಭ. ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಟೈಪಿಂಗ್ ಕಲಿತರೆ ಎಲ್ಲಾ ಕೆಲಸಗಳು ಸುಲಭ. ಅನುಭವ ಇರುವವರಿಗೆ ಅನೇಕ ಕೆಲಸದ ಅವಕಾಶಗಳು ದೊರೆಯುತ್ತವೆ. ಹೀಗಾಗಿ ವಿದ್ಯಾಶ್ರೀ ವಾಣಿಜ್ಯ ಶಿಕ್ಷಣ ಸಂಸ್ಥೆ ತೆರೆಯುವ ಮೂಲಕ ಬೆರಳಚ್ಚು ಆಸಕ್ತರಿಗೆ ತರಬೇತಿ ನೀಡಲಾಗುತ್ತದೆ. ಸರ್ಕಾರದಿಂದ ಮಾನ್ಯತೆ ಪಡೆದ ಟೈಪಿಂಗ್ ಪ್ರಮಾಣ ಪತ್ರ ವಿತರಿಸಲಾಗುವುದು. ವೇಗವಾಗಿ ತಪ್ಪುಗಳಿಲ್ಲದೆ ಟೈಪಿಂಗ್ ಕಲಿಯುವ ಮೂಲಕ ಸಮಯ ಉಳಿಸಬಹುದಾಗಿದೆ ಎಂದರು. ಪಿಕೆಪಿಎಸ್ ಸದಸ್ಯ ಪಾಂಡಪ್ಪ ಇಂಚಲ್, ಪ್ರಾಚಾರ್ಯ ಮಲ್ಲಿಕಾರ್ಜುನ್ ಇಂಚಲ್, ಹಿರಿಯರಾದಂತಹ ಬಾಳಪ್ಪ ಸಂಗನ್ನವರ್, ಈರಪ್ಪ ಬೆಂಡಿಗೇರಿ, ಸೋಮಲಿಂಗಪ್ಪ ಹುಲ್ಮನಿ, ಶಿವಾನಂದ ನಾಗನ್ನವರ್, ರುದ್ರಪ್ಪ ಹುಲ್ಮನಿ, ಮಲ್ಲಪ್ಪ ಕುಡ್ಸೋಮನ್ನವರ್, ಪುಂಡಲೀಕ ಹುಲ್ಮನಿ, ಬಸವರಾಜ್ ಹುಲ್ಮನಿ, ಮಂಜುನಾಥ್ ಜ್ಯೋತಿ, ಈರಪ್ಪ ಕಾಡೇಶ್ನವರ್, ಆನಂದ್ ಹಿರೇಮಠ್, ರವಿ ವನ್ನೂರ್ ಹಾಗೂ ಅನೇಕರು ಉಪಸ್ಥಿತರಿದ್ದರು.